ಗೃಹ ಬಳಕೆ ಸಿಲಿಂಡರ್ ಸ್ಫೋಟಗೊಂಡ ಪರಿಣಾಮ 9 ಅಯ್ಯಪ್ಪ ಮಾಲಾಧಾರಿಗಳು ಗಂಭೀರವಾಗಿ ಗಾಯಗೊಂಡ ಘಟನೆ ಭಾನುವಾರ ತಡರಾತ್ರಿ ನಗರದ ಉಣಕಲ್ನ ಅಚ್ಚಮ್ಮ ಕಾಲೋನಿಯಲ್ಲಿ ನಡೆದಿದೆ. ವಿನಾಯಕ, ಪ್ರಕಾಶ, ಶಂಕರ್, ಮಂಜುನಾಥ್, ಸಂಜಯ್, ಪ್ರವೀಣ್, ತೇಜಸ್ ಎಂಬ ಅಯ್ಯಪ್ಪ ಮಾಲಾಧಾರಿಗಳು ಗಾಯಗೊಂಡಿದ್ದಾರೆ. ಗ್ಯಾಸ್ ಲೀಕ್ ಆಗಿ ದೀಪದ ಜೊತೆ ಬೆಂಕಿ ತಗುಲಿ ಸಿಲಿಂಡರ್ ಸ್ಫೋಟಗೊಂಡಿದೆ ಎನ್ನಲಾಗಿದ್ದು, ಕೂದಲೆಳೆಯ ಅಂತರದಿಂದ ದೊಡ್ಡ ಅನಾಹುತವೊಂದು ತಪ್ಪಿದಂತಾಗಿದೆ.
ಪೂಜೆ ಮುಗಿಸ್ಕೊಂಡು ರಾತ್ರಿ 10:30 11 ಆಗಿತ್ತು ಸ್ವಾಮಿಯವ್ರೆ. ಬಂದ್ವಿ. ಬಂದು ನಮ್ಮ ಸನ್ನಿಧಿ ಒಳಗೆ 15 ಮಂದಿ ಸ್ವಾಮಿಗಳು ಅದಾರ ಸ್ವಾಮಿಯವ್ರೆ. 15 ಮಂದಿ ಸ್ವಾಮಿಗಳು, 14 ಮಂದಿ ಸ್ವಾಮಿಗಳೊಳಗೆ ಯಾರು ಮ್ಯಾಗ ಮಕ್ಕೊಂತಿದ್ರಲ್ಲ, 9 ಮಂದಿ ಮ್ಯಾಗ ಮಕ್ಕೊಂಡಿವಿ ಸರ್. ಉಳ್ಕಿದವ್ರು ಸ್ವಾಮಿಗಳೆಲ್ಲ ಕೆಳಗೆ ಬಂದು ಮಕ್ಕೊಂಡಿವಿ ನಾವು 5 ಮಂದಿ ರೀ. ರಾತ್ರಿ 1:30ಗೆ ಅಳುದು ಚಿರುದು ಇದೆಲ್ಲ ಬಂತು ರೀ. ಅವಾಗ ಬಂದು ಕೂಡ್ಲೆ ನಾವು ಹೊರಗೆ ಕದ ತೆಗಿ ಮಟ್ಟ ಅಂದ್ರೆ ಸಿಲಿಂಡರ್ ಸ್ಫೋಟ ಆತು ರೀ. ಸಿಲಿಂಡರ್ ಬ್ಲಾಸ್ಟ್ ಆದ ತಕ್ಷಣನೇ ಒಂದು 5 ನಿಮಿಷಕ್ಕೆ ಎಲ್ಲ ಮಾಲಾದ್ರ ತಳಗೆ ಓಡಿ ಬರಕ್ಕೆ ಕುಂತ್ರಿ. ನಾವು ಇದ್ವಿ ಅಲ್ಲೇ, ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಂತಿದ್ದಿಲ್ಲ ರೀ. ಅಷ್ಟೊತ್ತು ಮಟ್ಟ ಅಂದ್ರೆ ಆ್ಯಂಬುಲೆನ್ಸಿಗೆ ಫೋನ್ ಹಚ್ಚಿದ್ವಿ. ಆ್ಯಂಬುಲೆನ್ಸ್ದವರು ಏನು ನಾ ಅದು ನಂಬರ್ ಎಂಗೇಜ್ ಬಂತು. ಫೈರ್ ಎಕ್ಸ್ಟಿಬಿಷನ್ಗೆ ಹಚ್ತೀವಿ, ಅವ್ರದ್ದು ಎಂಗೇಜ್ ಬಂತು. ಆಮ್ಯಾಗ ಓಣ್ಯಾನವ್ರು ಎಲ್ಲರೂ ಮಂದಿ ಕೂಡಿದ ಮ್ಯಾಗ ಅಲ್ಲಿ ಇದ್ದಿರಂಥ ಟಾಟಾ ಏಸಿ ಒಂದು ಆಟೋದಾಗ ಹಾಕ್ಕೊಂಡು ಇಲ್ಲಿ ಕರ್ಕೊಂಬಂದ್ವಿ ಸ್ವಾಮಿಯವ್ರೆ. ಇಲ್ಲಿ ಕರ್ಕೊಂಬಂದು ಇಲ್ಲಿ ಒಳಗೆ ಇದನ್ನು ಮಾಡಿದ್ವಿ ರೀ. ನಾವು ಒಂದು ಇಬ್ಬರು ಮಂದಿ ಇದ್ದವರು ಸನ್ನಿಧಾನಕ್ಕೆ ಬೆಂಕಿ ಹತ್ತಿತ್ತು ರೀ ಪೂರ. ಅಲ್ಲಿ ಆಜು ಬಾಜು ಮನ್ಯಾನವ್ರದ್ದು ಮೋಟ್ರ್ ಇಸ್ಕೊಂಡು ಅದನ್ನ ಪೂರ ಸನ್ನಿಧಿನ ಬೆಂಕಿ ಹತ್ತಿದ್ದನ್ನು ಪೂರ ನೀರು ಇದನ್ನು ಮಾಡಿಸಿ ಬಂದ್ವಿ ಸ್ವಾಮಿಯವ್ರೆ ಇಲ್ಲಿ.
ಮಧ್ಯರಾತ್ರಿ ನಡೆದ ಸಿಲಿಂಡರ್ ಸ್ಫೋಟದಿಂದಾಗಿ ಕೆಲವು ಅಯ್ಯಪ್ಪ ಮಾಲಾಧಾರಿಗಳ ಸ್ಥಿತಿ ಚಿಂತಾಜನಕವಾಗಿದ್ದು, ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈ ಕುರಿತು ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
12 ಗಂಟೆಗೆ ಪೂಜೆ ಮುಗಿಸ್ಕೊಂಡು ಬೇರೆ ಕಡೆ ಪೂಜೆ ಐತಂತ ಪೂಜೆ ಮುಗಿಸ್ಕೊಂಡು ಊಟ ಗೀಟ ಮಾಡಿ ಬಂದಾರ. ಬಂದು ಮಲ್ಕೊಂಡಾರ. ಕೆಳಗೆ ಒಂದು ರೂಮ್ ಐತೆ, ಅಲ್ಲೊಂದು 5 ಮಂದಿ ಮಲ್ಕೊಂಡಾರ. ಮ್ಯಾಗೆಲ್ಲ ಸಣ್ಣ ಸಣ್ಣ ಮಕ್ಳು ಕರ್ಕೊಂಡು ಮಲ್ಕೊಂಡಾರ. ಅದು ದೇವ್ರ ಮುಂದೆ ಏನೋ ದೀಪ ಹಚ್ಚಿಟ್ಟಿದ್ರಂತ, ಅದು ಸಣ್ಣಗೆ ಲೀಕ್ ಆಗೈತಿ ಸಿಲಿಂಡ್ರ್, ಗೊತ್ತಾಗಿಲ್ಲ ಅವ್ರಿಗೆ ನಿದ್ದಿಗಣ್ಣೊಳಗೆ. ಅದು ಕಾಲು ಏನು ಬಡ್ಸಾರೋ ಏನು ಮಾಡಾರೋ ಗೊತ್ತಿಲ್ಲ, ಬ್ಲಾಸ್ಟ್ ಆಗಿಬಿಟ್ಟು. ನಮ್ಮ ಮಗ ಸ್ವಾಮಿ ಇನ್ನೊಂದು 4-5 ಮಂದಿ ಕೆಳಗೆ ಮಲ್ಕೊಂಡಿದ್ರಂತೆ. ಅಕ್ಷಯ್ ಸ್ವಾಮಿ ಅವ್ರಿಗೆ ಏನಾಗಿಲ್ಲ ರೀ. ಅವ್ರು ಒಂದು 5 ಮಂದಿ ಸೇಫ್ ಅದಾರ ರೀ. ಉಳ್ಕಿದವರೆಲ್ಲ ಸಣ್ಣ ಸಣ್ಣ ಮಕ್ಳು ಭಾಳ ಅದಾರ ರೀ ಮ್ಯಾಲೆ. ಏನು ಹೇಳಕ್ಕೆ ಬರೋದಿಲ್ಲ ರೀ, ಇನ್ನೂ ಏನು ಹೇಳಿಲ್ಲ ಅವರು. ಈಗ ಅಯ್ಯಪ್ಪನ ಕಾಪಾಡ್ಬೇಕು, ಅವನ ಸೇವೆನ ಮಾಡಕ್ಕೆ ಹೋಗಿ ಇಷ್ಟೆಲ್ಲ ಆಗೈತಂದ್ರೆ ಈಗ ಅವನೇ ಕಾಪಾಡ್ಬೇಕು.
ಕಿಮ್ಸ್ ಆಸ್ಪತ್ರೆಯಲ್ಲಿ ಅಯ್ಯಪ್ಪ ಮಾಲಾಧಾರಿಗಳಿಗೆ ಚಿಕಿತ್ಸೆ ಮುಂದುವರೆದಿದೆ. 9 ಜನ ಗಾಯಾಳುಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಪೈಕಿ 8 ಜನರ ಸ್ಥಿತಿ ಚಿಂತಾಜನಕವಾಗಿದೆ.